ನಮಸ್ಕಾರ.
ನಮಸ್ಕಾರ.
ಏನಿಲ್ಲ, ಸ್ವಲ್ಪ ಮಾತುಕತೆ ಆಗಬೇಕಾಗಿತ್ತು.
ಹಾಂ, ಹೇಳಿ.
ನಿಮ್ಮ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರು ಹೆಂಗಿರ್ಬೋದು?
ಎರಡು ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ ಗೊತ್ತಿಲ್ಲ, ಆದರೆ ಸ್ವಲ್ಪ ದಿನ ಮಟ್ಟಿಗೆ ಜನವರಿ ಒಂದರಿಂದ ಸ್ವಲ್ಪ ದಿನ ಬೇಕ್ರಿ, ಹೋಟೆಲ್ಗಳು ಎಲ್ಲ ಬಿಸ್ನೆಸ್ ಕಡಿಮೆ ಆಗ್ಬಿಡುತ್ತೆ. ಜಾಗಿಂಗ್ ಶೂ, ಟ್ರ್ಯಾಕ್ ಪ್ಯಾಂಟ್ಗೆ ಡಿಮ್ಯಾಂಡು ಇದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಡುತ್ತೆ. ಪಾನಿಪುರಿ ಅಂಗಡಿಯವರು ಕರೆದು ಫ್ರೀಯಾಗಿ ಪಾನಿಪುರಿ ಕೊಡ್ತೀನಿ ಅಂದರೂ ಜನ ತಿರುಗಿ ನೋಡಲ್ಲ. ಬೋಂಡ ಬಜ್ಜಿಗಳಂತೂ ಫುಲ್ಲು ದುಶ್ಮನ್ಗಳು. ಜನ ಜ್ಯೂಸ್ ಸೆಂಟ್ರ್ ಮುಂದೆ ಕ್ಯೂ ನಿಂತಿರ್ತಾರೆ. ಹಾಗಲಕಾಯಿ, ಕ್ಯಾರೆಟು ಇದು ಡಿಮ್ಯಾಂಡು ಇದ್ದಕ್ಕಿದ್ದಂಗೆ ಹಂಗೆ ಜಾಸ್ತಿ ಆಗ್ಬಿಡುತ್ತೆ. ಪಾರ್ಕ್ಗಳಲ್ಲಿ ಬೇವ್ರ ನೀರು ಒಳ್ಳೆ ಸಮುದ್ರ ಥರ ಹರಿತಾ ಇರುತ್ತೆ. ಬೆಳಿಗ್ಗೆ ಎಲ್ಲರ ಮನೇಲೂ ನಾಲ್ಕೂವರೆಗೆ ಅಲಾರಾಮ್ ಶಬ್ದ, ಐದು ಗಂಟೆಗೆ ಎಲ್ಲ ವೈಟ್ ಕಲರ್ ಶೂ ಹಾಕೊಂಡು ಬುಸ್ಸು ಬುಸ್ಸು ಅಂತ ರೋಡಲ್ಲಿ ವಾಕ್ ಮಾಡ್ತಾ ಇರ್ತಾರೆ. ಸಂಕ್ರಾಂತಿವರೆಗೂ ಹೀಗಿರುತ್ತೆ ಒಂದು ಹದಿನೈದು ದಿವಸ, ಆಮೇಲೆ ಎಲ್ಲ ನಾರ್ಮಲ್ ಆಗ್ಬಿಡುತ್ತೆ.